ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel. So ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದ್ರೆ ನಿಮಗೆ ಥಂಬ್ಲೈನ್ ನೋಡಿನೇ ಗೊತ್ತಿರುತ್ತೆ ಇವತ್ತು ನಾವು ಯಾವ ರಿಲೇಟೆಡ್ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ. ಎಸ್, ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವಾಗೆಲ್ಲ ತುಂಬಾ ಜನ ಈ ಒಂದು ಡಾರ್ಕ್ ಸರ್ಕಲ್ ಅನ್ನೋ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ನಾವು ಮಾಡುವಂಥ ಕೆಲಸ, ಸ್ಟ್ರೆಸ್ಫುಲ್ ಲೈಫು, ಸರಿಯಾಗಿ ನಿದ್ದೆ ಆಗಲ್ಲ, ಹಾಗಾಗಿ ಈ ಒಂದು ಡಾರ್ಕ್ ಸರ್ಕಲ್ ಅಂತ ಏನಿದೆ ಅದು ಬೇಗ ಕ್ಲಿಯರ್ ಆಗೋದೇ ಇಲ್ಲ. ಸುಮಾರು ಥರ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡಿ ನೀವು ಫೇಲ್ಯೂರ್ ಆಗಿದ್ರೆ ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಒಂದು ಸಿರಮ್ನ ಯಾವ ರೀತಿ ಅಪ್ಲೈ ಮಾಡ್ಬೋದು, ಅಪ್ಲೈ ಮಾಡೋದ್ರಿಂದ ನಿಮಗೆ ಯಾವೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಆ ಒಂದು ಸಿರಮ್ನ ಅಪ್ಲೈ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ನಿಮ್ಮ ಡಾರ್ಕ್ ಸರ್ಕಲ್ ಅಂತ ಏನಿದೆ, ಹಾಗೆ ಮುಖದಲ್ಲಿ ಏನಾದರೂ ಸಣ್ಣ ಪುಟ್ಟ ಮಾರ್ಕ್ಸ್ ಇದ್ರೆ, ಹಾಗೆ ನಿಮ್ಮ ಸ್ಕಿನ್ ಸ್ವಲ್ಪ ಬ್ರೈಟ್ ಆಗಬೇಕು ಅಂತ ಇದ್ರೆ ಇವತ್ತು ನಾನು ತೋರಿಸುವಂಥ ಒಂದು ಫೇಸ್ ಸಿರಮ್ನ ಟ್ರೈ ಮಾಡಿ ನೋಡಿ, ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಸೊ ಮತ್ತಿನ್ಯಾಕೆ ತಡ, ಬನ್ನಿ ಆ ಒಂದು ಸಿರಮ್ನ ಯಾವ ರೀತಿ ಪ್ರಿಪೇರ್ ಮಾಡ್ಬೋದು, ಹಾಗೆ ಅದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದಾದ್ರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ತಕ್ಷಣ ಹೋಗಿ ನನ್ನ ವಿಡಿಯೋಸ್ನ ನೋಡ್ಬೋದು.
ಸೊ ನೋಡ್ತಾ ಇದ್ದೀರಲ್ಲ ನನ್ನ ಒಂದು ಸ್ಕಿನ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ನನಗೂ ಕೂಡ ಒಂದು ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ, ಮೊದಲು ತುಂಬ ಜಾಸ್ತಿನೇ ಇತ್ತು, ಜೊತೆಗೆ ಅಲ್ಲಲ್ಲಿ ಸಣ್ಣ ಪುಟ್ಟ ಮಾರ್ಕ್ಸ್ ಕೂಡ ಇತ್ತು. ಈ ಒಂದು ಸಿರಮ್ನ ಯೂಸ್ ಮಾಡಿದ ಮೇಲೆ ನನ್ನ ಫೇಸಲ್ಲಿರುವಂಥ ಡಾರ್ಕ್ ಸರ್ಕಲ್ಸ್ ಹಾಗೆ ಸಣ್ಣ ಪುಟ್ಟ ಮಾರ್ಕ್ಸ್ ಏನಿದೆ ಕಡಿಮೆಯಾಗಿದೆ. ಹಾಗಿದ್ರೆ ಬನ್ನಿ ಈ ಒಂದು ಸಿರಮ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದಕ್ಕಾಗಿ ನಾನು 2 ವಿಟಮಿನ್ ಇ ಕ್ಯಾಪ್ಸುಲ್ನ ತಗೊಂಡಿದ್ದೀನಿ. ಈ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಏನಿದೆ ಎಲ್ಲ ಮೆಡಿಕಲ್ ಶಾಪಲ್ಲಿ ಕೂಡ ನಿಮಗೆ ಈಸಿಯಾಗಿ ಸಿಗುತ್ತೆ. ಇದು ಜಸ್ಟ್ 2 ರುಪೀಸ್ ಅಷ್ಟೇ. ಒಂದು ಚಿಕ್ಕದಾಗಿರುವಂಥ ಬೌಲ್ನ ತಗೊಂಡು ವಿಟಮಿನ್ ಇ ಕ್ಯಾಪ್ಸುಲ್ನ ಕಟ್ ಮಾಡಿಕೊಂಡು ಅದರಲ್ಲಿರುವಂಥ ಆಯಿಲ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ ಬಳಸ್ತಾ ಇದ್ದೀನಿ. ನಾನಿಲ್ಲಿ UrbanBotanics ಅವ್ರದ್ದು ಕ್ಯಾಸ್ಟರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ನನಗೆ ಪರ್ಸ್ನಲ್ ಆಗಿ ಬೇಕು ಅಂತ ತರಿಸ್ಕೊಂಡು ಯೂಸ್ ಮಾಡ್ತಾ ಇರೋದು. ಈ ಒಂದು ಪ್ರಾಡಕ್ಟ್ ಅಮೆಜಾನ್ನಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಲ್ಲ ನೀವು ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಯಾವುದೇ ರೀತಿಯ ಹರಳೆಣ್ಣೆನೂ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಜಸ್ಟ್ ಅರ್ಧ ಸ್ಪೂನಷ್ಟು ಹರಳೆಣ್ಣೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಆಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆನ ತಗೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು UrbanBotanics ಅವ್ರ ಕಡೆಯಿಂದನೇ ತರಿಸ್ಕೊಂಡಿರುವಂಥದ್ದು. ಈ ಒಂದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮಗೆ ಈಸಿಯಾಗಿ ಸಿಗುವಂತಹ ಯಾವುದೇ ರೀತಿಯ ಬಾದಾಮಿ ಎಣ್ಣೆನೂ ಕೂಡ ಇದಕ್ಕೆ ಬಳಸಬಹುದು. ಮೊದಲೇ ನಾನು ಈ ಒಂದು ಬೌಲ್ಗೆ ವಿಟಮಿನ್ ಇ ಆಯಿಲ್ ಮತ್ತು ಕ್ಯಾಸ್ಟರ್ ಆಯಿಲ್ನ ಹಾಕೊಂಡಿದ್ನಲ್ಲ, ಅದೇ ಸ್ಪೂನಲ್ಲಿ ನಾನು ಅರ್ಧ ಸ್ಪೂನಷ್ಟು ಬಾದಾಮಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನಂತರ ಈ ಒಂದು 3 ಎಣ್ಣೆನ ಈ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಬ್ಲೆಂಡ್ ಮಾಡಿದರೆ ಸಾಕು, ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿದ್ರಲ್ಲ, ಜಸ್ಟ್ 2 ಮಿನಿಟ್ಸಲ್ಲೇ ಈ ಒಂದು ಸಿರಮ್ ರೆಡಿ ಆಯಿತು. ನಂತರ ನಾನಿಲ್ಲಿ ಈ ರೀತಿ ಚಿಕ್ಕದಾಗಿರುವ ಕಂಟೈನರ್ನ ತಗೊಂಡು ಈ ಒಂದು ಸಿರಮ್ನ ಅದಕ್ಕೆ ಶಿಫ್ಟ್ ಮಾಡ್ಕೊಳ್ತೀನಿ. ಈ ರೀತಿ ರೆಡಿ ಮಾಡಿಟ್ಕೊಂಡಿರುವಂಥ ಸಿರಮ್ ಏನಿದೆ, ಇದು ಎಷ್ಟು ದಿನಗಳ ಕಾಲ ಇಟ್ಟರೂ ಕೂಡ ಕೆಡೋದಿಲ್ಲ. ನಿಮಗೆ ಟೈಮ್ ಇದೆ ಅಂತ ಅಂದರೆ ನೀವು ಡೈಲಿ ಇದನ್ನು ಫ್ರೆಶ್ ಆಗಿ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ 1 ವೀಕ್ ಇಲ್ಲ 10 ಡೇಸ್ಗೆ ಆಗುವಷ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ಒಂದು ಸಿರಮ್ನ ಮುಖಕ್ಕೆ ಅಪ್ಲೈ ಮಾಡೋ ಮುಂಚೆ ಫೇಸ್ನ ವಾಶ್ ಮಾಡ್ಕೊಳ್ಳಿ ನೀಟಾಗಿ. ನಾನಿಲ್ಲಿ ಜಸ್ಟ್ 1ರಿಂದ 2 ಡ್ರಾಪ್ ಅಷ್ಟು ಸಿರಮ್ನ ರಿಂಗ್ ಫಿಂಗರ್ನಿಗೆ ಅಪ್ಲೈ ಮಾಡಿಕೊಂಡು ಕಣ್ಣಿನ ಕೆಳಭಾಗಕ್ಕೆ ಹಚ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಈ ಒಂದು ರಿಂಗ್ ಫಿಂಗರ್ ಅಂತ ಅಂದರೆ, ಕಣ್ಣಿನ ಕೆಳಭಾಗ ತುಂಬಾನೇ ಸೂಕ್ಷ್ಮವಾಗಿರುತ್ತೆ. ಈ ಒಂದು ರಿಂಗ್ ಫಿಂಗರಲ್ಲಿ ಹೆಚ್ಚು ಪ್ರೆಷರ್ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಣ್ಣಿನ ಕೆಳಭಾಗಕ್ಕೆ ನೀವು ಅಪ್ಲೈ ಮಾಡ್ತಿರೋ ಅನ್ನೋದಾದರೆ ಈ ಒಂದು ರಿಂಗ್ ಫಿಂಗರಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ನಾನಿಲ್ಲಿ ಈ ಒಂದು ಸಿರಮ್ನ ಐಬ್ರೋಸಿಗೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ I ಲ್ಯಾಶಸ್ಗೂ ಅಪ್ಲೈ ಮಾಡ್ಬೋದು, ಕಣ್ಣಿನ ಮೇಲ್ಭಾಗಕ್ಕೂ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. Because eyebrows ಕಡಿಮೆ ಇದ್ದರೆ, ಕಡಿಮೆ ಗ್ರೋತ್ ಇದ್ದರೆ ಈ ಒಂದು ಸಿರಮ್ನ ಅಪ್ಲೈ ಮಾಡೋದ್ರಿಂದ ನಿಮ್ಮ ಐಬ್ರೋ ಗ್ರೋತಿಂಗ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇದರ ಜೊತೆಗೆ ನನ್ನ ಮುಖದಲ್ಲಿ ಸಣ್ಣ ಪುಟ್ಟ ಮಾರ್ಕ್ಸ್ಗಳು ಕೂಡ ಇದೆ, ಅದಕ್ಕೂ ಕೂಡ ಇದೇ ಒಂದು ಸಿರಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಏನಪ್ಪ ಮಾರ್ಕ್ಸ್ ಕಾಣಿಸ್ತಾ ಇಲ್ವಲ್ಲ ಅಂತ ಅನ್ಕೊಳ್ತಿರ್ಬೋದು ನೀವು. ನಾನು ಈ ಒಂದು ಸಿರಮ್ನ ತುಂಬ ದಿನಗಳ ಕಾಲ ಯೂಸ್ ಮಾಡಿ ಒಂದು ರಿಸಲ್ಟ್ ಸಿಕ್ಕ ಮೇಲೆ ಕೂಡ ನಾನು ಇದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಈ ಒಂದು ಸಿರಮ್ನ ಕಣ್ಣಿನ ಕೆಳಭಾಗಕ್ಕೆ ಅಪ್ಲೈ ಮಾಡಿದ ಮೇಲೆ ರಿಂಗ್ ಫಿಂಗರಿಂದ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ನ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ಮಸಾಜ್ನ ಕೊಡ್ತಾ ಇದ್ದೀನಿ. ಅಪ್ವರ್ಡಲ್ಲಿ ಒಂದು 10 ಟೈಮ್ಸ್ ಮಾಡ್ತೀನಿ, ಹಾಗೆ ಡೌನ್ವರ್ಡಲ್ಲಿ 10 ಟೈಮ್ಸ್ನ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕಣ್ಣಿಗೆ ಆಗಿರುವಂಥ ಸ್ಟ್ರೆಸ್ ಕೂಡ ರಿಲೀಫ್ ಆಗುತ್ತೆ. ಹಾಗೆ ತುಂಬ ಜನಕ್ಕೆ ಆಗಾಗ ಕಣ್ಣು ಉರಿ ಬರ್ತಾ ಇರುತ್ತೆ. ನಾವಿಲ್ಲಿ ಹರಳೆಣ್ಣೆನ ಯೂಸ್ ಮಾಡ್ತಾ ಇರೋದ್ರಿಂದ ಎಲ್ರಿಗೂ ಗೊತ್ತಿರೋ ಹಾಗೆ ಹರಳೆಣ್ಣೆ ತುಂಬಾನೇ ತಂಪು. ಇದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ಕಣ್ಣಿನ ಉರಿ ಸಮಸ್ಯೆ ಕೂಡ ಸಾಲ್ವ್ ಆಗುತ್ತೆ. ಇನ್ನು ತುಂಬಾ ಜನಕ್ಕೆ ಗೊತ್ತಿರೋದು ಬಾದಾಮಿ ಎಣ್ಣೆನ ಯೂಸ್ ಮಾಡೋದ್ರಿಂದ ಮುಖದಲ್ಲಿರುವಂಥ ಕಲೆಗಳು ಹಾಗೆ ಕಣ್ಣಿನ ಡಾರ್ಕ್ ಸರ್ಕಲ್ ಕೂಡ ತುಂಬ ಬೇಗ ನಿವಾರಣೆಯಾಗುತ್ತೆ. ಹಾಗೆ ಈ ಒಂದು ಸಿರಮ್ನ ನಾವು ಲಿಪ್ಸ್ ಎಡ್ಜಸ್ ಏನಿದೆ ಅಲ್ಲಿ ಕೂಡ ಬ್ಲ್ಯಾಕ್ ಆಗಿರುತ್ತಲ್ಲ, ಅಲ್ಲೂ ಸ್ವಲ್ಪ ಮಟ್ಟಿಗೆ ಅಪ್ಲೈ ಮಾಡಿ ಅಲ್ಲೂ ಸಣ್ಣದಾಗಿ ಒಂದು ಮಸಾಜ್ನ ಕೊಡೋದ್ರಿಂದ ಹಾಗೆ ಮೂಗಿನ ಎಡ್ಜಸ್ ಏನಿದೆ ಅಲ್ಲೂ ಕೂಡ ಈ ಒಂದು ಸಿರಮ್ನ ಅಪ್ಲೈ ಮಾಡೋದ್ರಿಂದ ಅಲ್ಲಿರುವಂಥ ಕಪ್ಪು ಕಲೆಗಳು ಕೂಡ ಬೇಗ ನಿವಾರಣೆ ಆಗುತ್ತೆ. ಇಡೀ ಫೇಸ್ಗೆ ಈ ಒಂದು ಸಿರಮ್ನ ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಡಲ್ನೆಸ್ ಹೋಗಿ ನಿಮ್ಮ ಮುಖ ತುಂಬಾ ಗ್ಲೋ ಆಗುತ್ತೆ. ಇನ್ನು ಈ ಒಂದು ಸಿರಮ್ನ ಯಾವಾಗ ಅಪ್ಲೈ ಮಾಡಬೇಕು ಅಂತ ಕೇಳೋದಾದರೆ, ರಾತ್ರಿ ನೀವು ಮಲಗೋ ಮುಂಚೆ ಒಂದು 15ರಿಂದ 20 ನಿಮಿಷಗಳ ಕಾಲ ಮುಂಚೆನೇ ಈ ಒಂದು ಸಿರಮ್ನ ಅಪ್ಲೈ ಮಾಡಿ ಮಲಗೋದು ತುಂಬಾ ಒಳ್ಳೆಯದು. ಹರಳೆಣ್ಣೆನ ಯೂಸ್ ಮಾಡಿರೋದ್ರಿಂದ ನಿಮಗೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ಸಿರಮ್ನ ಯೂಸ್ ಮಾಡಿಕೊಂಡು ಮುಖದಲ್ಲಿರುವಂಥ ಡಾರ್ಕ್ ಸರ್ಕಲ್ ಹಾಗೆ ಕಲೆಗಳನ್ನು ಹೇಗೆ ಹೋಗಲಾಡಿಸ್ಬೋದು ಅಂತ ನೋಡ್ತಾ ಇದ್ದೀರಲ್ಲ. ನನ್ನ ಒಂದು ಸ್ಕಿನ್ ಕೂಡ ಎಷ್ಟು ಕ್ಲಿಯರ್ ಆಗಿದೆ, ಬ್ರೈಟ್ ಆಗಿದೆ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ. ಎಷ್ಟು ದಿನಗಳ ಕಾಲ ಯೂಸ್ ಮಾಡಬೇಕು ಅಂತ ಕೇಳೋದಾದರೆ ಮಿನಿಮಮ್ 2 ಮಂತ್ಸ್ ಯೂಸ್ ಮಾಡಬೇಕಾಗತ್ತೆ. ಕಲೆಗಳು ಕಡಿಮೆ ಆದಮೇಲೂ ಕೂಡ ಕಂಟಿನ್ಯೂ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು. ನಾನು ಕೂಡ ಇದನ್ನು ನನ್ನ ಒಂದು ಡೈಲಿ ರೊಟೀನ್ ಆಗಿ ಮಾಡ್ಕೊಂಡಿದ್ದೀನಿ. ಯಾವ್ದ್ಯಾವುದೋ ಹೆಚ್ಚು ಕಾಸ್ಟ್ಲಿ ಕ್ರೀಮ್ಗಳನ್ನು ಯೂಸ್ ಮಾಡೋ ಬದಲು ಈ ರೀತಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. I hope ಇವತ್ತಿನ ಈ ಒಂದು ಬ್ಯೂಟಿ ಟಿಪ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ. Thanks for watching.